ಹಬ್ಬ ನಮ್ಮ ಓನರಪ್ಪ ಹೆಂಗೋ ಹೋದ, ಏನ್ ಬೇಕಾದ್ರೆ ತಿನ್ಕೊಬಿಡ್ಬೋದು, ಏನು ಇದ್ರೆ ತಿನ್ನಕ್ಕೆ ಬಿಡಲ್ಲ, ಕಂಜೂಸ್ ಥರ ಆಡ್ತಾನೆ. ಹಾ, ಮನೆಗೆ ಏನೇನ್ ಬೇಕು ಎಲ್ಲ ಎತ್ಕೊಬಿಡ್ತೀನಿ ಇರು, ಓನರಪ್ಪ ಇಲ್ಲ ಇವಾಗ. ವಾ, ನೆನ್ನೆ ತಾನೇ ನಮ್ಮ ಓನರ್ ಬರ್ಡೇ ಇದ್ದಾಗ ಕ್ಯಾಮ್ರಾ ಹಾಕಿಸ್ಬಿಟ್ನ. ಕ್ಯಾಮ್ರಾ ಕಂಡು ಹಿಡ್ದವ್ನು ಯಾವನ ಕಾಣಲ್ಲ, ಅವ್ನು ಹಿಡಿದ್ರೆ ಸಿಕ್ಕಿದ್ರೆ ಚೆನ್ನಾಗಿ ಹಿಡ್ದು ಕೆಚ್ಚಾಕ್ಬಿಡ್ತೀನಲ್ಲ. ಏನ್ ಮಾಡೋದು, ತಕೋಕ್ ಆಗೋದಿಲ್ವಲ್ಲ.
ಹಾಂ ಮೇಡಮ್, ಒಂದು ಲಿಮ್ಕಾ ಜ್ಯೂಸ್ ಕೊಡಿ.
ಹಾ ಸರ್, ಕೊಟ್ಟೆ, ಒಂದ್ ನಿಮಿಷ ತೊಳಿ ಸರ್.
ಮೇಡಮ್, ಎಷ್ಟಾಯ್ತು?
20 ರೂಪಾಯಿ ಸರ್.
ಗೂಗಲ್ ಪೇ ಫೋನ್ಪೇ ಇದೆಯಾ ಮೇಡಮ್?
ನಮ್ಮ ಹತ್ರ ಗೂಗಲ್ ಪೇ ಫೋನ್ ಪೇ ಇಲ್ಲ ಸರ್.
ವಾ, ಇಲ್ವಾ? ಸರಿ ಇರಿ ಮೇಡಮ್, ಒಂದು ನಿಮಿಷ ಕ್ಯಾಶ್ ತಗೊಬರ್ತೀನಿ. ಮೇಡಮ್, ಫೋನ್ಪೇ ಮಾಡ್ತೀನಿ, ಒಂದು 20 ರೂಪಾಯಿ ಕ್ಯಾಶ್ ಇದ್ರೆ ಕೊಡಿ ಮೇಡಮ್.
ಏ ಇಲ್ಲ ಹೋಗಪ್ಪ, ನನ್ ಗಂಡ 1 ಅವರಿಂದ ಬಂದಿಲ್ಲ ಅಂತ ಕಾಯ್ತಾ ಇದ್ದೀನಿ. ಫೋನ್ ಪೇ ಅಂತ ಕ್ಯಾಶ್ ಅಂತ ಈ ಅಪ್ಪಂಗ್ ಬೇರೆ.
ಅಯ್ಯೋ, ಅಮ್ಮ ಯಾರೋ ಸಿಡುಕ್ ಮತ್ತು ಸಿಂಗಾರಮ್ಮ ಇದ್ದಂಗೆ. ಸರಿ ಮೇಡಮ್, ಆಯ್ತು. ಸರ್, ಅದು ಫೋನ್ಪೇ ಮಾಡ್ತೀನಿ, ಒಂದು 20 ರೂಪಾಯಿ ಕ್ಯಾಶ್ ಇದ್ರೆ ಕೊಡಿ ಸರ್.
ಏ, ನಾನೇ ಅದನ್ನೇ ಹುಡುಕ್ತಾ ಇದ್ದೀನಿ, ಕ್ಯಾಶ್ ಹುಡುಕ್ತಾ ಇದ್ದೀನಿ, ನಾನೇ ಫೋನ್ ಪೇ ಮಾಡ್ತೀನಿ, ನನಗೆ ಆದ್ರೂ ಕೊಡಪ್ಪ.
ಅಯ್ಯ, ಎಲ್ಲಿಂದ ಬರ್ತವೆ ಇವೆಲ್ಲ. ಮೇಡಮ್, 20 ರೂಪಾಯಿ ಫೋನ್ಪೇ ಮಾಡ್ತೀನಿ, ಕ್ಯಾಶ್ ಇದ್ರೆ ಕೊಡಿ ಮೇಡಮ್.
ಯಾರೋ ಒಬ್ಬ ಬಕ್ರ ಸಿಕ್ತಾ ದುಡ್ಡು ಮಾಡಕ್ಕೆ.
ಸರಿ, ನೀ 50 ರೂಪಾಯಿ ಫೋನ್ ಪೇ ಮಾಡು, ನಾನು 20 ರೂಪಾಯಿ ಕ್ಯಾಶ್ ಕೊಡ್ತೀನಿ.
20 ರೂಪಾಯಿಗೆ 50 ರೂಪಾಯಿ ಯಾಕೆ ಮೇಡಮ್?
ನನ್ನ ಕೆಲಸನೇ ಅದು. ಯಾರು ಕ್ಯಾಶ್ ಕೇಳ್ತಾರೋ ಅವ್ರು ಕೊಡೋದು, ಜಾಸ್ತಿ ದುಡ್ಡು ಫೋನ್ ಪೇ ಮಾಡಿಸ್ಕೊಳ್ಳೋದು. ಬೇಕಾದ್ರೆ ಇಸ್ಕೊ, ಇಲ್ಲಾಂದ್ರೆ ಹೋಯ್ತಾ ಇರು.
ಅಯ್ಯೋ, ಅದೇನಪ್ಪ ಕರ್ಮ ನನಗೆ. ಸರಿ ಕೊಡಿ ಮೇಡಮ್, ಅರ್ಜೆಂಟ್ ಇದೆ. ಹಾಂ, ಮಾಡಿದ್ದೀನಿ ಮೇಡಮ್, thank you.
ನೋಡಿ.
ಈ ಅಮ್ಮ ನನ್ನ ಹತ್ರನೇ ಫೋನ್ಪೇ ಗೂಗಲ್ ಪೇ ಇಲ್ಲ ಅಂತ ಅಂದ್ಬಿಟ್ಲಲ್ಲ, ಅವ್ನು ನೋಡ್ರಿ ಅವನ ಸ್ಕ್ಯಾನ್ ಮಾಡ್ಬಿಟ್ಟು ಹೋಗ್ತಾನೆ. ಇರು ಕೇಳ್ತೀನಿ. ಏನು ಮೇಡಮ್, ಗೂಗಲ್ ಪೇ ಫೋನ್ಪೇ ಇಲ್ಲ ಅಂತಂದ್ರೆ ಆ ಹುಡುಗ ನೋಡಿದ್ರೆ ಸ್ಕ್ಯಾನ್ ಮಾಡ್ಬಿಟ್ಟು ಹೋಗ್ತಾನೆ ಮತ್ತೆ.
ಹ್ಞೂ ಸರ್, ನಮ್ಮ ಹತ್ರ ಗೂಗಲ್ ಪೇ ಫೋನ್ ಪೇ ಇಲ್ಲ ಸರ್, ನಮ್ಮ ಹತ್ರ ಇರೋದು ಪೇಟಿಎಮ್.
ಏನ್ರಿ ಇದು?
ಹಾ, ಕ್ಯಾಮ್ರಾ ತೆನ್ನ ತನ ಬಡ್ಡಿ ಅದ. ಅಯ್ಯೋ ಸೋಲು ಅವಣ್ಣನು.
ಹಂಗೆ ಇವಾಗ ಅಲ್ಲಿ ಅಲ್ಲಿಂದ ತಗೋ, ಹಿಂಗೆ ತಿರುಗ್ಬಿಟ್ಟು ನೋಡ್ಬಿಟ್ಟು, ಅಯ್ಯೋ ನಮ್ಮ ಓನರ್ ಪಟ್ಟಿ ನೆನೆ ಕ್ಯಾಮ್ರಾ ಹಾಕ್ಸ್ಬಿಟ್ಟು ನೀನು ಎತ್ಕೊಂಡೋಕಂದ್ರಪ್ಪ.
ಹ್ಮ್ ಹೋದೆ
ಈ ಕ್ಯಾಮ್ರಾ ಕಂಡಿಡ್ದಾನೆ ಯಾವನ ಅವ್ನ ಕೈಗೆ ಸಿಕ್ಕಿದ್ರೆ, ಇಲ್ಲಿ ನೋಡಿಲಿ, ಈ ಕ್ಯಾಮ್ರಾ ಕಂಡಿಡ್ದಾನೆ ಯಾವನ ನನ್ ಕೈಗೆ ಸಿಕ್ಕಿದ್ರೆ ಮಾಡ್ತೀನಿ ಅವ್ನಿಗೆ ಅನ್ಬಿಟ್ಟು ಎಲ್ಲ ವಾಪಸ್ ಇಟ್ಬಿಟ್ಟು.
ಪಾಪ. ಹ್ಮ್ ಹ್ಮ್.